ಜನಾರ್ದನ್ ರೆಡ್ಡಿ ಅಂತಿದ್ದಾರೆ, ಏನ್ ಹೇಳ್ತೀರಿ?
ಸರ್, ಸವದಿ ಮಂಗಳವಾರ ಅಥವಾ ಬುಧವಾರ ಬಿಜೆಪಿ ಸೇರ್ಪಡೆ ಆಗ್ತಾರೆ ನಾವು.
ತಡಿಯೋ ತಡಿಯೋ ತಡಿಯೋ.
ನೋಡ್ರಿ, ಇದೆಲ್ಲ ಸತ್ಯಕ್ಕೆ ದೂರವಾಗಿದ್ದ ವಿಚಾರ. ಸೌದಿಯವರು ನನ್ನ ಆತ್ಮೀಯ ಗೆಳೆಯರು. ರಾತ್ರಿ ನಾನು ಅವ್ರ ಜೊತೆಗೆ ಭಾಳಷ್ಟು ದೀರ್ಘವಾಗಿ ಮಾತಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಅವರು ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ಇದು ಸತ್ಯಕ್ಕೆ ದೂರವಾಗಿದ್ದ ವಿಚಾರ. ಅವರು ಕಾಂಗ್ರೆಸ್ ಪಾಲಿಸಿನ, ಕಾಂಗ್ರೆಸ್ ಸಿದ್ಧಾಂತಗಳನ್ನು ಒಪ್ಕೊಂಡಿದ್ದಾರೆ, ಇಲ್ಲೇ ಇರ್ತಾರೆ.
ಸರ್, ಜಗದೀಶ್ ಶೆಟ್ಟರ್ ಅವರು DCM ಜೊತೆಗೆ ಇದ್ರು, ಮತ್ತೆ ಅವರು ಮಾತುಕತೆ, ಆದ್ರೂ ಕೂಡ ಅವರು ಬಿಜೆಪಿಗೆ ಹೋಗಿದ್ದಾರೆ.
ಇದನ್ನು ಅವರಿಗೆ ಪ್ರಶ್ನೆ ಕೇಳಬೇಕು. ಕಾಂಗ್ರೆಸ್ ಪಕ್ಷ ಅವ್ರನ್ನ ಅತ್ಯಂತ ಗೌರವಯುತವಾಗಿ ಅವರಿಗೆ BJP ಅವರು ಟಿಕೆಟ್ ಕೊಡದಿದ್ದ ಸಂದರ್ಭದಲ್ಲೂ ಕೂಡ ಟಿಕೆಟನ್ನು ನೀಡಿ ಅವ್ರು ಸೋತರೂ ಸಹ ವಿಧಾನ ಪರಿಷತ್ತಿನ ಸದಸ್ಯರನ್ನಾಗಿ ಮಾಡೋದ್ರ ಮೂಲಕ ಅತ್ಯಂತ ಗೌರವವನ್ನು ಪ್ರದರ್ಶನ ಮಾಡಿದೆ ಅಂತಕ್ಕಂಥದ್ದು ಇಡೀ ನಾಡಿನ ಜನತೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಅವರು ಮತ್ತೆ ಯಾಕೆ ಹೋದರು ಅನ್ನೋದು ನೀವು ಅವ್ರನ್ನೇ ಕೇಳಬೇಕು.
ಈಗ ಸವದಿ ಅವರು ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಮಿನಿಸ್ಟರ್ ಮಾಡಬೇಕು ಮತ್ತೆ DCM ಮಾಡ್ಬೇಕು ಅನ್ನೋಂಥದ್ದು.
ಎಲ್ಲ ಸುಳ್ಳು, ಸತ್ಯಕ್ಕೆಲ್ಲ ದೂರ,
ಸರ್, ಈಗ ಕಾಂಗ್ರೆಸ್ ವಲಯದಲ್ಲಿ DCM ಚರ್ಚೆ ಜೋರಾಗ್ತಾ ಇದೆ. ಅದರಲ್ಲೂ ಕೂಡ ಅಲ್ಪಸಂಖ್ಯಾತರಿಗೆ.
ಯಾವ ಚರ್ಚೆನೂ ಇಲ್ಲ. The high command ಭಾಳ ಸ್ಪಷ್ಟವಾಗಿ ಹೇಳಿದೆ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಸಹ ಸ್ಪಷ್ಟವಾಗಿ ತಿಳ್ಕೊಂಡಿದ್ದಾರೆ. ನಮ್ಮ ಮುಂದಿರ್ತಕ್ಕಂಥದ್ದು ಈಗ ಸದ್ಯ ಲೋಕಸಭಾ ಚುನಾವಣೆ, ನಾವು ಅದಕ್ಕೆ ಗಮನ ಹರಿಸಿದ್ದೀವಿ, ಇದರಲ್ಲಿ ಯಶಸ್ವಿ ಆಗ್ತೀವಿ.
ಸರ್, ಮೊನ್ನೆ ರಘುಮೂರ್ತಿ ಅವರು ಪತ್ರ ಬರೆದಿದ್ರು, ನಿಗಮ ಮಂಡಳಿಗೆ ನನ್ನ ಪರಿಗಣಿಸಬೇಡಿ ಅಂತ.
ನಿಗಮ ಮಂಡಳಿಯಲ್ಲಿ ನಿಮ್ಮ
ಅಂದ್ರೆ ಅಸಮಾಧಾನ ಇದೆ, ಮಿನಿಸ್ಟರ್ ಮಾಡಿಲ್ಲ ಅಂತ ಅವ್ರಿಗೆ.
ಅದು ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಯಾವುದು ಅಸಮಾಧಾನ ಇಲ್ಲ. ಅವರು ಸದ್ಯಕ್ಕೆ ಈಗಿನ ಒಂದು ಬರಗಾಲದ ಪರಿಸ್ಥಿತಿಯಲ್ಲಿ, ಇದರ ಪರಿಸ್ಥಿತಿಯಲ್ಲಿ ಕೆಲಸ ಮಾಡಲಿಕ್ಕಾಗೋದ್ರೆ ಸದ್ಯಕ್ಕೆ ಬೇಡ ಅಂತ ಹೇಳಿದ್ದಾರೆ ಅಷ್ಟೇ.
ನಿಗಮ ಮಂಡಳಿಗಳಲ್ಲಿ ಅಧ್ಯಕ್ಷ ನೇಮಕಾತಿಗೆ ಸಂಬಂಧಪಟ್ಟಂಗೆ ಕೆಲವು ಸಚಿವರು ಅಭಿಪ್ರಾಯ ಪಡ್ಕೊಂಡಿಲ್ಲ ಅಂತ ಇದೆ.
ನಾವು
ಮತ್ತೆ ನಿಮ್ಮ ರಾಜಣ್ಣ ಕೂಡ ಹೈಕಮಾಂಡ್ ವಿರುದ್ಧನೇ ನೇರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅದನ್ನ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಸರ್, ಈಗ
Sir
See, we are all binded by the high command.
ನೀವು
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಪಕ್ಷ ಏನು ಹೇಳ್ತದೆ ಆ ರೀತಿ ನಾವು ಹೋಗೋರು.
ಈಗ ನೀವು ಸಚಿವರಾಗಿ ಯಾವ್ದಾದ್ರು ಅಭಿಪ್ರಾಯ ಕೊಟ್ಟಿದ್ರೆ ಕಾರ್ಯಕರ್ತರ ಪರವಾಗಿ?
sir
ನಾವು ಹೇಳಿದ್ದೀವಿ, ಅಭಿಪ್ರಾಯ ತೊಗೊಳ್ಳೋದು ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ಹೇಳಿದ್ದೀವಿ. ಸೊ ಇದರಲ್ಲೇನು
ಸರ್, ಈಗ ಹುಬ್ಬಳ್ಳಿನಲ್ಲಿ ಕಾಂಗ್ರೆಸ್ನ ಶಕ್ತಿ ಕುಂದುತ್ತಾ ಅಂತ ಶೆಟ್ಟರ್ ಹೋಗಿರೋದ್ರಿಂದ.
ಅವ್ರು ಬಂದಾಗಲೂ ಹೆಚ್ಚಲಿಲ್ಲ, ಹೋದಾಗೂ ಕುಂದಲ್ಲ. ಸೊ ಅವ್ರು ಬಂದಾಗ ಎಲ್ಲಿ ಹೆಚ್ಚಿತು? ಅವರೇ 35,000 ಸೋತಾರೆ, 35,000 ಸೋತಿಲ್ವಾ?
ಸರ್, ಈಗ ಆಪರೇಷನ್ ಕಮಲ ಕಾಂಗ್ರೆಸ್ ಪಕ್ಷಕ್ಕೆ, ಸರ್ಕಾರಕ್ಕೆ ಯಾವುದೇ ಡ್ಯಾಮೇಜ್ ಆಗಲ್ವಾ? ಅಥವಾ ಯಾವ್ದಾದ್ರು ಸಂಪರ್ಕ ಮಾಡಿದಾರ ಕಾಂಗ್ರೆಸ್ ಶಾಸಕರನ್ನ ಬಿಜೆಪಿ ಅವರು?
ಭಯ ಬೇಡ, 2028ರವರೆಗೂ ನಾವು ಇಲ್ಲಿರ್ತೀವಿ. ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಕರ್ನಾಟಕದಲ್ಲಿ ಇರ್ತದೆ.
ಓಕೆ, ನಿಮ್ಮ ಪೇಟದ ಸ್ಪೆಷಲ್ ಹೇಳ್ರಿ ಸರ್.
ಈಗ 2.5 ವರ್ಷ ಆದ್ಮೇಲೆ CM change
ಅದು ನಮಗೆ ಸಂಬಂಧ ವಿಚಾರ ಇದಲ್ಲ. ಸರ್ಕಾರ 28ರವರೆಗೂ ಇರ್ತೀವಿ ಅಂತ ಹೇಳ್ತೀನಿ, ಅಷ್ಟು ಮಾತ್ರ ಗೊತ್ತು.
2028 ನಂತರ.
ನಿಮ್ಮ ಪೇಟದ ಸ್ಪೆಷಲ್ ಏನು ಸರ್?
ಇದು ಇವತ್ತು ರಿಪಬ್ಲಿಕ್ ಡೇ. ಸೊ ಅಂಬೇಡ್ಕರ್ ಅವರ ಒಂದೇನು ವಾದ ಇತ್ತು, ಅದರ ದ್ಯೋತಕವಾಗಿ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇ.
Thank you sir.
Okay, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.